ಅಲ್ಲ ಮಚ್ಚ, ಕ್ಲಚ್ ಬಿಟ್ರೆ ಸಾಕು ಆಫ್ ಆಗ್ತೈತೆ, ಟೈಟ್ ಆಗ್ಬಿಟ್ಟಿದೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
i20 ಕಾಲಿಗೆ ತಾರ ಮರ ಆರ್ತದೆ, ಏನ್ ಮಾಡ್ಲಿ ಗುರು? i20 ಗುರು. ಯಾಕೋ ಇವತ್ತು ಗಾಡಿಗೆ ಕ್ಲಚ್ ಲಿವರ್ ತರೋಣ ಅಂತ ಅನ್ನಿಸ್ತಿದೆ. ಅಕ್ಷಣ ಅಂತ ಗಾಡಿ ಕೇಳಿದೆ, ಅಕ್ಷಣ ಮೆಲ್ಲಕ್ಕೆ ಹೋಗ ಅಂತೂ. ಚೈನ್ಸ್ ಪ್ಯಾಕೆಟ್ ಹೋಗಿದೆ ಗುರು, ಹಂಗಾಗಿ ಅಣ್ಣನ ಗಾಡಿಗೊಂದು ಫ್ಯೂಯಲ್ ಹಾಕ್ಸಿ ಶಶಾಂಕ್ ಬರ್ತೀನಿ, ನಾನು ಶಶಾಂಕ್ ಇಬ್ಬರು ಒಟ್ಟಿಗೆ ಹೋಗ್ತೀವಿ. ಬೇಬಿ ಲಿವರ್ ತರ್ತೀನಿ, ಆ ಲಿವರ್ ಅಲ್ಲ ಕ್ಲಚ್ ಲಿವರು. ಎಷ್ಟು ದಿನ ನಿಂತಿದ್ದೇಳು? 3 ದಿನ ಸ್ಟಾರ್ಟ್ ಆಗಿಲ್ಲ ನೀನು. ಹೆಲ್ಮೆಟ್ ಹಾಕೊಂಡು ಹೋಗ್ತಿಲ್ಲ ಗುರು, ಏನಾದ್ರು ವೀಡಿಯೋ ಮಾಡೋದಂದ್ರೆ ಹಿಂಸೆ ಆಗುತ್ತೆ ಹೀಟಿಗೂ. ಗಾಡಿದು ಚೈನ್ಸ್ ಪ್ಯಾಕೆಟ್ ಹೋಗಿದೆ, ಮಿಸ್ಸಾಗಿ ಏನೋ ಚೈನ್ಸ್ ಪ್ಯಾಕೆಟ್ ಚೆನ್ನಾಗಿದ್ದರೆ ಗಾಡಿದೊಂದು ರಿವ್ಯೂನೇ ಆಗೋಗಿರೋದು. ನೋಡೋಣ ಇನ್ನೊಂದಿನ ಯಾವ ಥರ ಫ್ರೀ ಆಗಿದ್ದಾಗ ಚೈನ್ಸ್ ಪ್ಯಾಕೆಟ್ ಎಲ್ಲ ರೆಡಿ ಆದಮೇಲೆ ಗಾಡಿ ಓಡಿಸ್ತೀನಿ. ಈಗ ಫಸ್ಟು ಹೋಗೋಣ.
A few moments later.
ನಡಿ ಹೋಗೋಣ. ಈ ಸ್ಟ್ರೈಟ್ ಹೊಡಿ ಹೇಳ್ತೀನಿ, ಮೈನ್ ರೋಡಲ್ಲಿ ಹೊಡಿ. ಒಂದು 13 ತಗೋಣ ಅಂತ ಬಂದು, ಬಟ್ ಯಾಕೋ ಸಿವಿಲ್ಲು ಅದು ಇದು ಚೆಕ್ ಮಾಡ್ಸೋಕ್ಕೆ ಟೈಮ್ ಆಗ್ಬಿಡ್ತು. ಇದು ಯಾರ್ದು ಗೊತ್ತಾ?
Call me madam, call me ma'am, madam.
Call me ma'am. ಅಷ್ಟೇ ಅಕ್ಕ.
ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ. Give respect, take respect, mind it.
ನನ್ನ ಹಳೆ ಹುಡುಗಿದ್ ಗುರು, ವುಮೆನ್ಸು ವುಮೆನ್ಸ್. ಏ ಬೇಬಿ ಗುರು, ಹೇಳೋದೇ ಮರ್ತೋಯ್ತಲ್ಲ, ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡೋಕ್ಕೆ ಇನ್ನೇನು ಫೈನಲ್ ಸ್ಟೆಪ್ಪು ಗುರು. ವಾಚ್ ಟೈಮ್ ಅವರ್ಸ್ ಒಂದು ಕಂಪ್ಲೀಟ್ ಆಗಬೇಕು. 4000 ಆಗಬೇಕಿರೋದ್ರಲ್ಲಿ 3840 ಆಗಿದ್ದೀನಿ, 160 ಬ್ಯಾಲೆನ್ಸ್ ಇದೆ. ಇನ್ನೊಂದು 2 ಡೇಸಲ್ಲಿ ಅದು ಕಂಪ್ಲೀಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದಾದರೆ ಇನ್ನೊಂದು ತಿಂಗಳು ಏನಾದ್ರು ಮಾಡಿ ಕಷ್ಟಪಟ್ಟಾರು ಇಟ್ಕೊತೀನಿ. ಒಂದು ತಿಂಗಳು ತನಕ ಎಲ್ಲರೂ ಓಡ್ಸಾಡ್ತೀನಿ. ಅದಾದ ಮೇಲೆ ಶಟ್ ಡೌನೇ ಪಕ್ಕ. ಯಾಕೆ ಗೊತ್ತಾ, ಇನ್ನು ಆ ಒಂದು ತಿಂಗಳೇ ನನಗೆ ಮೇಯ್ನು. ಆ ಒಂದು ತಿಂಗಳಾದ್ಮೇಲೆ ಬೇಕಾದ್ರೆ ಏನಾದ್ರು ಒಂದು ಮಾಡ್ಬೋದು, ನೋಡೋಣ. ಅಲ್ಲಿ ತನಕ ಬೇಬಿನ ಇವಾಗ ಕರ್ಕೊಂಡೋಗಿ ನಾಳೆ ಕರ್ಕೊಂಬರ್ತೀನಿ.
ಎಷ್ಟು ಬೈಕಂದು ಹೇಳ ಗೊತ್ತಿಲ್ಲ ಹೇಳು. ಸತ್ಯ ತಾರಾಮರ ಬೈಕಂದು ಹೇಳು, ನನಗೆ ಗೊತ್ತು. ಜೀವ ಒಂದಿದ್ದಿದ್ರು ಮಾತ್ರ ನನಗಂತೂ ಗಾಡಿ ಮೇಲೆ ಕೂರಕ್ಕೆ ಬಿಡ್ತಿರ್ಲಿಲ್ಲ, ನಾನು ಕೂರ್ಸ್ಕೊತಿರ್ಲಿಲ್ಲ ಇವಳು, ನನಗೆ ಪಕ್ಕಾ ಗೊತ್ತು. ಮೆಟಲೇ ಹೊಡೆಯೋಳು ಅಲ್ಲೇನೆ.
ನಿನ್ಗೋಸ್ಕರ ನಾನ್ ಎಷ್ಟನ ಖರ್ಚಾಗ್ಲಿ, ಸಾಯಂಕಾಲ ಫುಲ್ ಪಾರ್ಟಿ ಮಾಡಿ ಹಂಗೆ ಜಿಂಗಾಲೆ.
ಇದು ಪ್ರೆಸೆಂಟ್ ಹಿಂಗೆ ಕಾಣುತ್ತೆ. ಏನು ಗುರು ಮಾತೇ ಬರ್ತಿಲ್ಲ ಬಾಯಲ್ಲಿ. ಥೋ, ಗಾಡಿದು ಲಿವರ್ ಏನೋ ತರ್ಸೋಣ ಅಂದರೆ, ಸಾರಿ ಕ್ಲಚ್ ಲಿವರ್ ತರ್ಸೋಣ ಅಂದರೆ ಯಾರು ಹೋಗ್ತಾರೆ ಗೊತ್ತಾಗ್ತಿಲ್ಲ. ಈಗ ನಾನು ಹೋಗೋಣ ಅಂದರೆ ಒಬ್ರ ಹತ್ರ ಫೋನ್ ಮಾಡಿದೆ, ಅವ್ರು ಇನ್ನೂ ಬಂದಿಲ್ಲ ಡ್ಯೂಟಿಗೆ. ಅವ್ರು ಬಂದು ನಾನು ಹೋಗಿ ಬರೋಷ್ಟು ಲೇಟ್ ಆಗುತ್ತೆ. ಇದು ನಮ್ಮ ಕಾಟೇಜ್ಗಳು. ಒಂದು ಓಪನ್ ಇದೆ, ವೆಡ್ಡಿಂಗ್ ಎಲ್ಲ ಮಾಡ್ತಿದ್ದಾರೆ, ಹೌಸ್ ಕೀಪಿಂಗ್ ವರ್ಕ್ ಆಗ್ತದೆ. ಬಟ್ ಇವು ಒಂದೊಂದು ಕಾಟೇಜ್ಗಳು ಏನು ಮಸ್ತಾಗಿದೆ ಗೊತ್ತಾ ಗುರು ಇವು. ನನಗಂತೂ ಸಖತ್ ಇಷ್ಟ ಆಯಿತು. ಯಾಕೆ ಹೇಳಿ, ಇಲ್ಲಿ ನೋಡಿ, ಇಲ್ಲಿ ಹೋಗ್ಲಿ ಬರೀ ಹೆಂಗಿದೆ ಅಂತ. ಸಖತ್ತಾಗಿದೆ ಕಾಟೇಜು. ಒಂದೊಂದು ಸಿಂಗಲ್ ಸಿಂಗಲ್ ಕಾಟೇಜ್ಗಳು ಎಲ್ಲ ಸೇಮೇ ಇರೋದು. 15 ಕಾಟೇಜಸ್ ಇದೆ ಇಲ್ಲಿಂದ. ಆದರೆ ಇಲ್ಲಿಂದ ಸೈಕಲ್ ಇಲ್ಲ, ಸೈಕಲ್ ಬಿಟ್ಟು ಬಂದಿದ್ದೀವಿ. ನೈಟು ನಾನೇ ತೊಗೊಬಂದೆ. ನೈಟ್ ನಿಲ್ಸೋಣ ಅಂತ ನೋಡಿದೆ, ಹೆದರಿಕೆ ಆಗ್ಬಿಡ್ತು ಕತ್ಲೆಗೆ ಬೇರೆ. ಹಂಗಾಗಿ ಇವಾಗ ತಾನು ಅನ್ನೋದು ಬಂದಿದ್ದೀನಿ. ಎರಡು ಬೈಕ್ ಇದೆ ಓಡ್ಸೋಕ್ಕೆ, ಆದರೆ ಎರಡಕ್ಕೂ ಏನಾದ್ರು ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್. ನೋಡಿ ಇಲ್ಲೊಂದಿದೆ ಅಕ್ಷಯ್ ಅಣ್ಣಂದು NS. But ಇದ್ರದ್ದು ಇಂಜಿನ್ ಮಾತ್ರ ಕಳ್ಳ ಇದೆ ಗುರು. ಈಗಲೂ ಶೋರೂಮಿಂದ ಹೆಂಗಿರುತ್ತೆ ಇಂಜಿನ್ ಹಂಗಿದೆ. ಇದು ಯಾವ ಥರ ಓಡ್ಸೋಣ, ಚೈನ್ಸ್ ಪ್ಯಾಕೆಟ್ ಹೋಗಿದೆ, ಅದಕ್ಕೋಸ್ಕರ ಗಾಡಿ ಓಡಿಸಿಲ್ಲ. ಅಕ್ಷಯ್ ಅಣ್ಣಂದು, ಅಕ್ಷಯ್ ಶೋಕಿ. ಇನ್ನು ನಮ್ದು ಇದು ಆಯ ಭುಜ, ಇದನ್ನು ತಂದೋಗಲ್ಲ ಅಕ್ಕನ, ಇದನ್ನು ತಂದೋಗಿ. ಇವತ್ತಿನ ವ್ಲಾಗ್ ಏನು ಮಾಡೋದು, ಬೇಬಿಗೆ ರೆಡಿ ಮಾಡಿಸ್ಬೇಕು. ಬೇಬಿ ಅಲ್ಲಿ ಮಲಗೈತೆ, ಎಂತ ಮಾಡೋದು ಗೊತ್ತಾಗ್ತಿಲ್ಲ ಗುರು. ಭೂಮಿ, ಏನು ಭೂಮಿ, ನಾನು ಬೇರೆ ಯಾರನ್ನ ಇಷ್ಟಪಟ್ಬಿಟ್ಟು ಏನಂತ ಏನೋ ಅಂದಂತೆ, ಹೌದಾ ಸತ್ಯನಾ? ಹುಡುಗಿರ್ ಸವಾಸನೇ ಬೇಡಪ್ಪ ನಮಗೆ. ಒಂದ್ಸಲಿ ಕೈ ಕೊಟ್ಟು ಹೋಗಿದ್ಯಾ, ತೋರಿಸಿದ್ಯಾ ಹೆಂಗೆ ನೀವುಗಳು ಹೆಂಗೆ ಅಂತ, ಮತ್ತ ತಪ್ಪು ಮಾಡಲ್ಲ ಇನ್ನು. ಸುಮ್ಮನಿರು, ಏನು ಯೋಚನೆ ಮಾಡ್ಕೋಬೇಡ, ಯಾರನ್ನೂ ಇಷ್ಟಪಡಲ್ಲ ಆಯ್ತಾ.
And her gold is not in her. She's a